ಅನ್ನದಾತ ಕನ್ನಡ ಸುದ್ದಿವಾಹಿನಿಗೆ ಆತ್ಮೀಯ ಸ್ವಾಗತ ಪ್ರಿಯ ವೀಕ್ಷಕರೇ.
ರಬಕವಿ ಬನಹಟ್ಟಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಡಯಾಲಿಸಿಸ್ ಸೇವೆ ಲಭ್ಯ, ಶಾಸಕ ಸಿದ್ದು ಸವದಿ ಸ್ಪಷ್ಟನೆ. ಡಯಾಲಿಸಿಸ್ ಸೇವೆ ಪ್ರಾರಂಭ. ರಬಕವಿ ಬನಹಟ್ಟಿ ನಗರದ ಸರ್ಕಾರಿ ಆಸ್ಪತ್ರೆಯಲ್ಲಿ ಕಿಡ್ನಿ ಸಂಬಂಧಿತ ಕಾಯಿಲೆಗಳ ಚಿಕಿತ್ಸೆಗಾಗಿ ಡಯಾಲಿಸಿಸ್ ವಿಭಾಗ ಪ್ರಾರಂಭವಾಗಿ ಒಂದು ವರ್ಷ ಪೂರ್ಣಗೊಂಡಿದೆ. ಈ ಬಗ್ಗೆ ಅರಿವಿಲ್ಲದೆ ಅನೇಕ ರೋಗಿಗಳು ಇನ್ನೂ ವಿಜಯಪುರ, ಬಾಗಲಕೋಟೆ ಅಥವಾ ಮಹಾರಾಷ್ಟ್ರದ ಸಾಂಗ್ಲಿ, ಮೀರಜ್ ಆಸ್ಪತ್ರೆಗಳಿಗೆ ಹೋಗುತ್ತಿದ್ದಾರೆ. ಸ್ಥಳೀಯ ರೋಗಿಗಳು ಸರ್ಕಾರ ನೀಡಿರುವ ಈ ಸೌಲಭ್ಯವನ್ನು ಸದುಪಯೋಗಪಡಿಸಿಕೊಳ್ಳುವಂತೆ ತೇರದಾಳ ಶಾಸಕ ಸಿದ್ದು ಸವದಿ ಸ್ಪಷ್ಟನೆ ನೀಡಿದ್ದಾರೆ ಮತ್ತು ಮನವಿ ಮಾಡಿದ್ದಾರೆ. ಸದ್ಯಕ್ಕೆ 15ರಿಂದ 16 ಜನರು ಇಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಶಾಸಕ ಸಿದ್ದು ಸವದಿಯವರು ಆಸ್ಪತ್ರೆಯಲ್ಲಿ ವಿಶೇಷ ಪೂಜೆಗೆ ಆಗಮಿಸಿ ಚಿಕಿತ್ಸೆ ಪಡೆಯುತ್ತಿದ್ದವರಿಗೆ ಕಿಟ್ ವಿತರಿಸಿದರು. ಡಯಾಲಿಸಿಸ್ ವೈದ್ಯರಾದ ಮಹೇಶ್ ಹೊಸಕೋಟೆ ಅವರನ್ನು ಸನ್ಮಾನಿಸಿ ಹಾರೈಸಿದರು. ಮುಂಬರುವ ದಿನಗಳಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಉತ್ತಮ ಚಿಕಿತ್ಸೆ ಸಿಗಲು ಎಲ್ಲಾ ಅಗತ್ಯ ಸೌಲಭ್ಯಗಳನ್ನು ಒದಗಿಸುವುದಾಗಿ ಶಾಸಕರು ಭರವಸೆ ನೀಡಿದರು. ಉಪಸ್ಥಿತಿ ಸ್ಮಿತಾ ಕಾಳಗಿ, ಮುಖ್ಯ ರೂವಾರಿಗಳು ಡಾಕ್ಟರ್ ಎನ್ಎಂ ನದಾಫ್, ಮುಖ್ಯ ವೈದ್ಯಾಧಿಕಾರಿ ಗಂಗಾಧರ್ ಗುಬ್ಬಾನಿ, ಅಶೋಕ ಬಾಣಕಾರ, ರವಿ ಅರವಾಡಿ, ಅನಿಲ ಸಿಂಗೆ ಮುಂತಾದವರು ಭಾಗವಹಿಸಿದ್ದರು. ವರದಿ ಕಲ್ಯಾಣಪ್ಪ ಎಸ್ ಬಾಂಗಿ, ಅನ್ನದಾತ ನ್ಯೂಸ್ ಕನ್ನಡ, ರಬಕವಿ ಬನಹಟ್ಟಿ.
ಅದೇ ರೀತಿಯಾಗಿ ನಮ್ಮ ಆಸ್ಪತ್ರೆಯ ಪರವಾಗಿ ಸನ್ಮಾನ್ಯ ಶಾಸಕರಿಗೆ ಸನ್ಮಾನವನ್ನು ನೆರವೇರಿಸಿಕೊಳ್ಳಲು.
ಓಕೆ, ಸನ್ಮಾನ ಗಿನ್ಮಾನ ಬೇಡ್ರಿ. ನಮ್ಮಲ್ಲಿ ದಿವಸಕ್ಕ 500ರಿಂದ 600 ಪೇಷಂಟ್ಗಳು ಹೊರರೋಗಿಗಳಾಗಿ ಇಲ್ಲಿ ಚಿಕಿತ್ಸೆಗೆ ಬರ್ತಾರೆ. ನಾವು ಅವ್ರನ್ನ ಅಡ್ಮಿಟ್ ಮಾಡ್ಕೊಳಕ ಬೆಡ್ಡಿನ ಕೊರತೆಯಿಂದ ಆಗ್ತಾ ಇಲ್ಲ. ನಾವು ಆಲ್ರೆಡಿ ಹೇಳಿವಿ, ಈಗ ಇಲ್ಲಿ ತಾಲೂಕಾ ಆಸ್ಪತ್ರೆ ಸಲುವಾಗಿ ಜಾಗನೂ ಕೊರತೆ ಅದ. ನಾವು ಇನ್ನೂ ಸಹಿತ ಕೆಲವು ಮಂದಿ ಅಭಿಪ್ರಾಯದ ಎಲ್ಲ ನಾಗರಿಕರದು ಇದನ್ನೇ ಡಿಮಾಲಿಷನ್ ಮಾಡಿ ಫ್ಲೋರಿಂಗ್ ಒಂದು 3 ಫ್ಲೋರು 4 ಫ್ಲೋರ್ ಮಾಡಿ ಲಿಫ್ಟ್ ಕೂಡಿಸಿ ಅನುಕೂಲ ಆಕತಿ, ಹೊರಗೆ ಮಾಡ್ರೆ ಅನಾನುಕೂಲತೆ ಆಗ್ತದ ಪೇಷಂಟ್ ಅನ್ನುವಂಥದ್ದನ್ನ ಹೇಳಿದ್ದಾರೆ. ಬರುವಂಥ ದಿವಸದಲ್ಲಿ ಸರ್ಕಾರಕ್ಕೆ ಸಚಿವರ ಗಮನಕ್ಕೆ ತಂದು ಇದೇ ಜಾಗದಲ್ಲಿಯೇ ತಾಲೂಕು ಆಸ್ಪತ್ರೆ ನಿರ್ಮಾಣ ಮಾಡಲಿಕ್ಕೆ ನಾನು ಈ ಜನರ ಪರವಾಗಿ ಒತ್ತಾಯ ಮಾಡುವಂಥ ಕೆಲಸವನ್ನ ಮಾಡ್ತೀನಿ. ಯಾಕಂದ್ರೆ ಇದು ಈಗ ಆಲ್ರೆಡಿ ಆಗ್ಬೇಕಾಗಿ ಎಲ್ಲಿ ಪೇಷಂಟ್ ಹೆಚ್ಚದಾವೋ ಅಲ್ಲಿ ಆ ಸಂಖ್ಯೆಗೆ ಅನುಗುಣವಾಗಿ ಸೌಲಭ್ಯಗಳನ್ನು ಒದಗಿಸುವಂಥ ಕೆಲಸ ಸರ್ಕಾರ ಮಾಡಬೇಕು. ಅವ್ರ ಪಕ್ಷದವ್ರ ಹತ್ರ ಬೇರೆ ಕಡೆ ಕೊಡಬಾರ್ದು, ಯಾಕಂದ್ರೆ ಇದು ಅಕ್ಷಮ್ಯ ಅಪರಾಧ ಆಗ್ತದೆ. ನಮ್ಮಲ್ಲಿ ಇನ್ನ ತಾಯಿ ಮಕ್ಕಳ ಆಸ್ಪತ್ರೆ ಬೇಕು. ಯಾಕಂದ್ರೆ ಇಲ್ಲಿ ಕ್ಷೇತ್ರದಲ್ಲಿ ರಬಕವಿ ಬನಹಟ್ಟಿ, ತೇರದಾಳ ಇರ್ಬೋದು, ಮಾಲಿಂಗ್ಪುರ ಇರ್ಬೋದು, ಗ್ರಾಮಾಂತರ ಇರ್ಬೋದು, ಭಾಳ ಕಡುಬಡವರು ಅದಾರ. ದೀನ ದಲಿತರು, ಅಲ್ಪಸಂಖ್ಯಾತರು, ಕೂಲಿಕಾರರು ಭಾಳ ಜನ ಇರೋದ್ರಿಂದ ಇಲ್ಲಿ ತಾಯಿ ಮಕ್ಕಳ ಆಸ್ಪತ್ರೆ ಮತ್ತು 100 ಬೆಡ್ಡಿನ ಆಸ್ಪತ್ರೆ ತುರಂತ ಬೇಕಾಗ್ಯದ. ಅದರ ಬಗ್ಗೆ ಸರ್ಕಾರಕ್ಕೆ ನಾನು ಈಗಾಗಲೇ ಗಮನಕ್ಕೆ ತಂದನಿ. ಇನ್ನೂ ಆದರೂ ಸಹಿತ ಒತ್ತಾಯ ಮಾಡಿ ಇಲ್ಲಿ ತಾಲೂಕು ಆಸ್ಪತ್ರೆ ನಿರ್ಮಾಣ ಮಂಜೂರಿ ಸಲುವಾಗಿ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ಧನ್ಯವಾದ. ಈ ಡಯಾಲಿಸಿಸ್ ಪ್ರಾರಂಭ ಆಗಿ ಸುಮಾರು ಒಂದು ವರ್ಷ ಆಯಿತು. ಈ ವರ್ಷದ ಸವಿನೆನಪಿಗಾಗಿ ಈ ಲಕ್ಷ್ಮೀ ಪೂಜೆಯನ್ನ ಹಮ್ಮಿಕೊಳ್ಳಲಾಗಿದೆ. ನಮ್ಮ ತೇರದಾಳ ಮತಕ್ಷೇತ್ರದಲ್ಲಿ ವಿಶೇಷವಾಗಿ ರಬಕವಿ ಬನಹಟ್ಟಿ ತಾಲೂಕಿನ ಎಲ್ಲ ಬಡಜನ ಇರುವುದರಿಂದ ಈ ಡಯಾಲಿಸಿಸ್ ಇಲ್ಲೇ ಸ್ಥಳೀಯವಾಗಿ ಪಡ್ಕೊಳ್ಳಿಕ್ಕೆ ಬಹಳ ಅನುಕೂಲ ಆಗ್ಯದ, ವರದಾನ ಆಗ್ಯದ. ಯಾಕಂದ್ರೆ ಅನೇಕ ಡಯಾಲಿಸಿಸ್ ಪೇಷಂಟ್ಗಳನ್ನು ನಾವು ಮಾತಾಡ್ತಾ ಹೋದಾಗ ಕೇಳ್ತೀವಿ, ಒಬ್ಬರು ಬಿಜಾಪುರಕ್ಕೆ ಹೋಗ್ತಾರ, ಒಬ್ರು ಜಮಖಂಡಿಗೆ ಹೋಗ್ತಾರ, ಒಬ್ರು ಬಾಗಲಕೋಟೆಗೆ ಹೋಗ್ತಾರ. ಯಾಕಂದ್ರೆ ಅವ್ರವ್ರ ಭರವಸೆ ಮೇಲೆ ಹೋಗ್ತಿರ್ತಾರೆ. ಅದು ಶ್ರೀಮಂತರು ಹೋಗ್ಬೋದು ಗಾಡಿ ತಗೊಂಡ, ಆದ್ರೆ ಬಡವರಿಗೆ ಬಹಳ ಕಷ್ಟ ಆಗ್ತದೆ. ಕೆಲವೊಂದು ಜನ ಅಲ್ಲೇ ಹಾಲ್ಟ್ ಮಾಡ್ತಾರೆ, ಬಾಡಿಗೆ ರೂಮ್ ತಗೊಂಡು ಬಿಜಾಪುರದಾಗ, ಜಮಖಂಡಿ ಒಳಗ, ಬಾಗಲಕೋಟೆ ಒಳಗ. ಅದರಿಂದ ಇಲ್ಲಿ ನಮ್ಗೆ ಲೋಕಲ್ ಆಗಿ ಸ್ಥಳೀಯವಾಗಿ ಸಿಗೋದ್ರಿಂದ ನಡೀತಾ ಬಂದನೇ ಡಯಾಲಿಸಿಸ್ ಮಾಡ್ಕೊಂಡು ಹೋಗ್ಬೋದು ಅಂತ ಒಂದು ಸೌಲಭ್ಯವನ್ನ ಜನರಿಗೆ ಕೊಡಮಾಡಲಾಗಿದೆ. ಇನ್ನೂ ಸಹಿತ ಯಾವುದೇ ಪೇಷಂಟ್ ಇದ್ರೂ ಸಹಿತ ಇಲ್ಲಿ ಸ್ಥಳೀಯವಾಗಿ ಆಗಲಿಕ್ಕೆ ಇನ್ನೂ ICU ಬೇಕು ಅನ್ನುವಂಥದ್ದನ್ನು ವೈದ್ಯರು ಇಲ್ಲೆಲ್ಲ ತಮ್ಮ ಮುಂದೆ ಮಾತಾಡಿದರು. ಬರುವಂಥ ದಿವಸದಲ್ಲಿ ಅವು ಏನೇನು ಸೌಲಭ್ಯಗಳದಾವ ನಮ್ಗೆ ಬೇಕಾಗ್ತಾವ, ಅವು ಬರೆದು ಕೊಟ್ರೆ ನಾನು ನಮ್ಮ ಸಚಿವರಿಗೆ ಮಾತನಾಡಿ, ಸರ್ಕಾರಕ್ಕೆ ಮಾತನಾಡಿ ಆ ಸೌಲಭ್ಯಗಳನ್ನು ಇಲ್ಲಿ ತರುವಂಥ ಕೆಲಸವನ್ನು ನಾನು ಹಂತ ಹಂತವಾಗಿ ಮಾಡ್ತೀನಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತೇನೆ. ಯಾಕಂದ್ರೆ ಆರೋಗ್ಯ ಕಾಪಾಡ್ಕೊಳ್ಳೋದು ಬಡವರಿಗೆ ಭಾಳ ಕಷ್ಟ ಆಗ್ಯದ ಇವತ್ತಿನ ದಿವಸದೊಳಗೆ, ದುಬಾರಿ ದುನಿಯಾ ಅಂಥ ಸಂದರ್ಭದೊಳಗೆ ಸಾಕಷ್ಟು ಖಾಸಗಿ ಆಸ್ಪತ್ರೆಗೆ ಹೋದ್ರೆ ಲಕ್ಷಗಟ್ಟಲೆ, 10-20 ಸಾವಿರಗಟ್ಟಲೆ ಖರ್ಚು ಬರುವಂಥ ಸಂದರ್ಭದೊಳಗೆ ಅವರಿಗೆ ಆ ಖರ್ಚನ್ನು ನಿಭಾಯಿಸೋದು ಅಸಾಧ್ಯದ ಮಾತು. ಅಂಥ ಸಂದರ್ಭದೊಳಗೆ ಈ ಸರ್ಕಾರಿ ಸೌಲಭ್ಯಗಳನ್ನ ಕೊಡಬೇಕು. ನಾವು ಮುಂದೆ ಹೋಗಿ ಕೆಲವೊಂದು ದೇಶದೊಳಗೆ ನಾವು ಪ್ರವಾಸ ಹೋದಾಗ ನೋಡೀವಿ, ಆ ದೇಶದೊಳಗೆ ಶಿಕ್ಷಣ ಮತ್ತು ಆರೋಗ್ಯ ಎಲ್ಲ ಉಚಿತವಾಗಿ ಕೊಡುವಂಥ ಕೆಲಸ ಆಗ್ತದ. ನಮ್ಮ ನಾಡಿನಲ್ಲಿಯೂ ಬರ್ಬೇಕು. ಯಾಕಂದ್ರೆ ಇವತ್ತು ಆ ಶಿಕ್ಷಣ ಪಡ್ಕೊಳ್ಳೋದು ದುಬಾರಿ ಅದ, ನಮ್ಮ ಈ ವೈದ್ಯಕೀಯ ಸೌಲಭ್ಯಗಳನ್ನು ಪಡ್ಕೊಳ್ಳೋದು ಸಹಿತ ಬಹಳ ದುಬಾರಿ ಅದ. ಇದರಿಂದ ಸಾಕಷ್ಟು ಯೋಜನೆಗಳನ್ನು ತಂದರೂ ಸಹಿತ ಅವು ಸರಿಯಾಗಿ ಮುಟ್ಟಂಗಿಲ್ಲ. ಕೆಲವೊಂದು ಆಸ್ಪತ್ರೆಗಳು ಸರಿಯಾಗಿ ಡೆಲಿವರಿ ಮಾಡ್ತಾರೆ, ಕೆಲವೊಂದು ಆಸ್ಪತ್ರೆಗಳು ನಮಗೆ ಈ ಪಟ್ಟಿ ಒಳಗಿದಿಲ್ಲ, ಈ ಪಟ್ಟಿ ಒಳಗಿದಿಲ್ಲ, ನೀವು ಪೇಮೆಂಟ್ ಮಾಡ್ಬೇಕನ್ನುವಂಥದ್ದನ್ನ ಎಮರ್ಜೆನ್ಸಿ ಹೋದ ನಂತರ ಹೇಳಿದ ನಂತರ ಎಲ್ಲಿ ತರಬೇಕು ಅವರು? ಜೀವ ಉಳಿಸ್ಕೊಳ್ಳುವಾಗಿ ಅನಿವಾರ್ಯವಾಗಿ ಅಲ್ಲಿ ಅಡ್ಮಿಟ್ ಆಗಿ ದುಬಾರಿ ಖರ್ಚಿನಿಂದ ಸೌಲಭ್ಯ ಪಡೆಯುವಂಥ ಕೆಲಸ ಆಗ್ತದೆ. ಇದನ್ನೆಲ್ಲನೂ ಸುಧಾರಣೆ ಆಗಬೇಕು ಹಂತ ಹಂತವಾಗಿ. ನಾವು ಸಹಿತ ಸರ್ಕಾರದ ಗಮನಕ್ಕೆ ತರೋದ್ರ ಮುಖಾಂತರ ಈ ಎರಡೂ ಶಿಕ್ಷಣ ಮತ್ತು ವೈದ್ಯಕೀಯ ಸೌಲಭ್ಯಗಳನ್ನ ನೀವೇನೇ ಮಾಡ್ರಿ, ಈ ಗ್ಯಾರಂಟಿಗಳನ್ನು ಕೊಡೋದು ಬಿಟ್ಟು ಇದನ್ನು ಕೊಡ್ರಿ, ಬಡವರ ಜೀವ ಆದ್ರೂ ಉಳಿತೈತೆ ಅನ್ನುವಂಥದ್ದನ್ನ ನಾವು ಬರುವಂಥ ದಿವಸದಲ್ಲಿ ಒತ್ತಾಯ ಮಾಡುವಂಥ ಕೆಲಸ ಮಾಡಬೇಕು. ಪ್ರಯತ್ನ ಮಾಡೋದು, ಪ್ರಯತ್ನಕ್ಕೆ ಫಲ ಭಗವಂತ ಬ್ಯಾಲ್ ಇರ್ತಾನೆ. ಪ್ರಾಮಾಣಿಕ ಪ್ರಯತ್ನ ಮಾಡ್ರೆ ಫಲ ಕೊಟ್ಟೇ ಕೊಡ್ತಾನೆ. ಯಾಕಂದ್ರೆ ಇವರಿಗೆ ಕೂಲಿ ಮಾಡೋಕ್ಕೂ ಆಗೋದಿಲ್ಲ, ಇಂಥ ಪೇಷಂಟ್ಗಳಿದ್ರೆ ಅವ್ರು ದುಡ್ಯಾಕೂ ಆಗೋದಿಲ್ಲ. ಅವ್ರಿಗೆ ಉಚಿತವಾಗಿ ಸೌಲಭ್ಯ ಕೊಡೋದು ಬಹಳ ಅತ್ಯವಶ್ಯ ಅದ. ಈ ಸರ್ಕಾರದೊಳಗೆ ಡಯಾಲಿಸಿಸ್ ಆದರೂ ಸಹಿತ ಉಚಿತವಾಗಿ ಪಡ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಬರುವಂಥ ದಿವಸದಲ್ಲಿ ಇನ್ನು ಹೆಚ್ಚಿನ ಜನರಿಗೆ ಈ ಸೌಲಭ್ಯವನ್ನ, ವೈದ್ಯಕೀಯ ಸೌಲಭ್ಯಗಳನ್ನ ಲೋಕಲ್ ಆಗಿ ಸಿಗುವಂಥ ವ್ಯವಸ್ಥೆಯನ್ನ ಮಾಡಲಿಕ್ಕೆ ನಾನು ಸಹಿತ ತಮ್ಮೆಲ್ಲರ ಸಹಕಾರದಿಂದ ಪ್ರಯತ್ನ ಮಾಡ್ತೀನಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇದರದ ಸದುಪಯೋಗವನ್ನ ನಮ್ಮೆಲ್ಲ ನಮ್ಮಲ್ಲಿರ್ತಕ್ಕಂಥ, ನಮ್ಮ ಕ್ಷೇತ್ರದಲ್ಲಿ ಸಮೀಪ ಇರ್ತಕ್ಕಂಥ ಬೇರೆ ತಾಲೂಕಿನವರು ಸಹಿತ ಇಲ್ಲಿ ಬಂದು ಡಯಾಲಿಸಿಸ್ ಸೌಲಭ್ಯಗಳನ್ನು ಪಡ್ಕೊಳ್ಬೇಕು. ಸುಮ್ಮನೆ ದುಬಾರಿ ಯಾರ್ಯಾರೋ ಏನೋ ಹೇಳ್ತಾರೆ, ಏ ಇಲ್ಲಿ ಸರಿಯಾಗಿ ಮಾಡಂಗಿಲ್ಲ, ಬ್ಲಡ್ ಸಿಗಂಗಿಲ್ಲ, ಏನೇನೋ ಹೇಳ್ತಾರೆ. ಅದಕ್ಕೆ ಯಾವುದಕ್ಕೂ ಕಿವಿಗೊಡ್ಲಾರ್ದೆ ನೀವು ಭರವಸೆ ಇಟ್ಟು ಇಲ್ಲಿರ್ತಕ್ಕಂಥ ಲೋಕಲ್ ವೈದ್ಯರ ಮೇಲೆ ಭರವಸೆ ಇಟ್ಟು ನೀವು ಆ ಸೌಲಭ್ಯಗಳನ್ನು ಪಡ್ಕೊಂಡ್ರೆ ಒಳ್ಳೆಯದಾಗ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಬಯಸ್ತೇನೆ. ಈ ಒಂದು ಪೂಜೆಗೆ ನೆರವೇರಿಸಿ ಪೂಜೆಗೆ ನನಗೂ ಸಹಿತ ಆಹ್ವಾನಿಸಿ ನಮ್ಮ ವೈದ್ಯರೆಲ್ಲರೂ ಕೂಡಿ ಈ ಡಯಾಲಿಸಿಸ್ನಲ್ಲಿ ಸೇವೆ ಮಾಡೋದನ್ನು ಸಾವಿರಗಟ್ಟಲೆ ಪೇಷಂಟ್ಗಳನ್ನು ಈಗಾಗಲೇ ಡಯಾಲಿಸಿಸ್ ಪಡ್ಕೊಂಡಿದ್ದಾರೆ ಅನ್ನುವಂಥದ್ದನ್ನು ಕೇಳಲಿಕ್ಕೆ ಭಾಳ ಸಂತೋಷ ಆಯಿತು. ಇದೇ ರೀತಿ ಬಡವರ ಸೇವೆ ಮುಂದುವರಿಲಿ ಅನ್ನುವಂಥದ್ದನ್ನು ನಾನು ಶುಭವನ್ನು ಹಾರೈಸಿ, ಆ ಭಗವಂತ ಎಲ್ಲಿ ಬಡವರ ಸೇವೆಯನ್ನು ಪ್ರಾಮಾಣಿಕ ಮಾಡಿದ್ರಿ ಭಗವಂತ ನಿಮ್ಮ ಜೊತೆ ಇರ್ತಾನೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು. ಜೈ ಹಿಂದ್.
ನಮಸ್ಕಾರ ಅನ್ನದಾತ ವೀಕ್ಷಕರೇ, ನಮ್ಮೆಲ್ಲರ ಅನ್ನದಾತರಾದ ರೈತ ಬಾಂಧವರ ಕಥೆ, ವ್ಯಥೆ, ಸಾಧನೆ ಮತ್ತು ಸವಾಲುಗಳನ್ನು ನಿಮ್ಮ ಮುಂದಿಡಲು ನಾವು ಸದಾ ಬದ್ಧ. ಹಳ್ಳಿಗಳಿಂದ ದಿಲ್ಲಿಯವರೆಗೆ, ಹೊಲದಿಂದ ಹಿಡಿದು ಮಾರುಕಟ್ಟೆಯವರೆಗೆ ರೈತರಿಗೆ ಸಂಬಂಧಿಸಿದ ಪ್ರತಿಯೊಂದು ಮಾಹಿತಿಯನ್ನು ನಿಖರವಾಗಿ, ನಿಷ್ಪಕ್ಷಪಾತವಾಗಿ ತಲುಪಿಸುವುದು ನಮ್ಮ ಆದ್ಯತೆ. ನಿಮ್ಮ ವಿಶ್ವಾಸವೇ ನಮ್ಮ ಶಕ್ತಿ, ನಿಮ್ಮ ಪ್ರೋತ್ಸಾಹವೇ ನಮ್ಮ ದಾರಿ. ಜೈ ಕಿಸಾನ್.
ಇನ್ನಷ್ಟು ಸುದ್ದಿಗಳನ್ನು ಪಡೆಯಲು ಅನ್ನದಾತ ನ್ಯೂಸ್ ಕನ್ನಡ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.